ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವಾನಿ ತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಉದ್ಯೋಗ ಪರ್ವದಲ್ಲಿ ತಿರುಗಿ ಭೀಷ್ಮ ದ್ರೋಣರು ದುರ್ಯೋಧನನನ್ನು ಕುರಿತು ಪಾಂಡವರು ಯುದ್ಧ ಸನ್ನಾಹಗಳನ್ನು ಮಾಡುವುದಕ್ಕೆ ಮೊದಲೇ ಅವರೊಡನೆ ಸಮಾಧಾನವನ್ನು ಮಾಡಿಕೊಳ್ಳಬೇಕೆಂದು ಹೇಳಿದುದು ಎಂಬ 126ನೆಯ ಅಧ್ಯಾಯಕ್ಕೆ ಸ್ವಾಗತ. ಓ ಜನಮೇಜಯ ರಾಜ, ಧೃತರಾಷ್ಟ್ರನು ಈ ಮಾತನ್ನು ಹೇಳಿ ಮುಗಿಸಿದ ಮೇಲೆ ಅವನ ದುಃಖಕ್ಕೆ ಸಮಭಾಗಿಗಳಾದ ಭೀಷ್ಮ ದ್ರೋಣರಿಬ್ಬರು ಯಾರಿಗೂ ಬಗ್ಗದ ಮೂರ್ಖ ಸ್ವಭಾವವುಳ್ಳ ದುರ್ಯೋಧನನನ್ನು ಕುರಿತು ತಿರುಗಿ ಹೀಗೆಂದು ಹೇಳುವರು. ಓ ದುರ್ಯೋಧನ ಮಹಾರಾಜ, ನೀನು ಪಾಂಡವರೊಡನೆ ಸಂಧಿ ಮಾಡಿಕೊಳ್ಳುವುದಾದರೆ ಅದಕ್ಕಾಗಿ ಇನ್ನೂ ಕಾಲಹರಣ ಮಾಡುತ್ತಿರುವುದರಿಂದ ಪ್ರಯೋಜನವಿಲ್ಲ. ಆ ಇಬ್ಬರು ಕೃಷ್ಣರು ಅಂದರೆ ಕೃಷ್ಣ ಅರ್ಜುನರಿಬ್ಬರು ಯುದ್ಧ ಸನ್ನದ್ಧರಾಗಿ ನಿಲ್ಲುವುದಕ್ಕೆ ಮೊದಲು ಮತ್ತು ಗಾಂಡೀವವೆಂಬ ಅರ್ಜುನನ ಧನಸ್ಸು ಯುದ್ಧರಂಗಕ್ಕೆ ಬರುವ ಮೊದಲು ಪಾಂಡವ ಪುರೋಹಿತರಾದ ಧೌಮ್ಯರು ಅವರ ಕ್ಷೇಮಕ್ಕಾಗಿ ಯುದ್ಧ ಪ್ರಯಾಣಕ್ಕೆ ಮೊದಲು ಯಾಗಾಗ್ನಿಯಲ್ಲಿ ಶತ್ರು ಸೈನ್ಯವನ್ನು ಹೋಮ ಮಾಡುವಂತೆ ಅಗ್ನಿ ಕಾರ್ಯವನ್ನು ಆರಂಭಿಸುವುದಕ್ಕೆ ಮೊದಲು ಲಜ್ಜಾಳುವು ಮಹಾಧನುರ್ಧಾರಿಯೂ ಆದ ಯುಧಿಷ್ಠಿರನು ಯುದ್ಧರಂಗಕ್ಕೆ ಬಂದು ನಿನ್ನ ಸೈನ್ಯವನ್ನು ಕೋಪದಿಂದ ನೋಡುವುದಕ್ಕೆ ಮೊದಲು ನೀನು ನಿಮ್ಮೊಳಗಿನ ವೈರವನ್ನು ಅಡಗಿಸಿಬಿಡು. ಮಹಾಧನುರ್ಧರನಾದ ಅರ್ಜುನನು ಭೀಮಸೇನನು ತಮ್ಮ ಸೇನಾ ಮುಖದಲ್ಲಿ ಕಾಣಿಸಿಕೊಳ್ಳುವುದಕ್ಕೆ ಮೊದಲೇ ನೀನು ನಿಮ್ಮೊಳಗಿನ ವೈರವನ್ನು ಅಡಗಿಸು. ಭೀಮಸೇನನು ಗದಾಪಾಣಿಯಾಗಿ ನಿನ್ನ ಸೇನೆಯನ್ನು ಎದುರಿಸಿ ಮುಂದೆ ನುಗ್ಗಿ ರಣಮಾರ್ಗಗಳಲ್ಲಿ ಸಂಚರಿಸುವುದಕ್ಕೆ ಮೊದಲೇ ನೀನು ಆ ಪಾಂಡವರೊಡನೆ ಸಮಾಧಾನವನ್ನು ಮಾಡಿಕೊಳ್ಳುವವನಾಗು. ಯುದ್ಧದಲ್ಲಿ ಹಿಂದೆ ಅನೇಕಾನೇಕ ವೀರರನ್ನು ಕೊಂದ ನಿನ್ನ ಗದೆಯಿಂದ ಆ ಭೀಮಸೇನನು ಮರದಿಂದ ಕಾಲ ಪಕ್ವಗಳಾದ ಹಣ್ಣುಗಳನ್ನು ಉದುರಿಸುವ ಹಾಗೆ ನಿನ್ನ ಗಜ ಸೈನಿಕರ ತಲೆಗಳನ್ನು ಉರುಳಿಸುವುದಕ್ಕೆ ಮೊದಲೇ ಪಾಂಡವರಲ್ಲಿ ನಿನಗಿರುವ ವೈರವನ್ನು ಬಿಟ್ಟು ಸಮಾಧಾನಕ್ಕೆ ಯತ್ನಿಸು. ನಕುಲ ಸಹದೇವರು, ದೃಷ್ಟದ್ಯುಮ್ನನು, ವಿರಾಟನು, ಶಿಖಂಡಿಯು, ಶಿಶುಪಾಲ ಪುತ್ರನು ಯುದ್ಧ ಕವಚವನ್ನು ಧರಿಸಿ ಮೊಸಳೆಗಳು ಸಮುದ್ರವನ್ನು ಹೇಗೋ ಹಾಗೆ ನಿನ್ನ ಸೈನ್ಯವನ್ನು ಪ್ರವೇಶಿಸಿ ತಮ್ಮ ಅಸ್ತ್ರ ಪ್ರಯೋಗ ಚಾತುರ್ಯವನ್ನು ತೋರಿಸುವುದಕ್ಕೆ ಮೊದಲೇ ನಿಮ್ಮೊಳಗಿನ ವೈರವನ್ನು ಅಡಗಿಸಿಬಿಡು. ದುರ್ಯೋಧನ, ಬಾಲ್ಯದಿಂದಲೂ ಸುಖದಿಂದ ಬೆಳೆದ ಈ ರಾಜರೆಲ್ಲರ ಕೋಮಲ ಶರೀರಗಳಲ್ಲಿ ಹದ್ದಿನ ಗರಿಗಳುಳ್ಳ ತೀಕ್ಷ್ಣ ಬಾಣಗಳು ನಾಟುವ ಮೊದಲೇ ವೈರವನ್ನು ಅಡಗಿಸಿಬಿಡು. ಚಂದನಾನುಲೇಪಗಳಿಂದಲೂ ಹಾರಗಳಿಂದಲೂ ಚಿನ್ನದ ಹಣಗಳಿಂದಲೂ ಅಲಂಕೃತರಾದ ನಿನ್ನ ಯೋಧರ ಎದೆಗಳಲ್ಲಿ ಮಹಾಧನುರ್ಧಾರಿಗಳು, ಶಸ್ತ್ರಾಸ್ತ್ರಗಳಲ್ಲಿ ಸುಶಿಕ್ಷಿತರು, ಹಸ್ತವೇಗವುಳ್ಳವರು, ಬಹುದೂರಕ್ಕೆ ಬಾಣಗಳನ್ನು ಪ್ರಯೋಗಿಸತಕ್ಕವರು, ಗುರಿ ತಪ್ಪದವರು ಆದ ಆ ಪಾಂಡವರ ಉಕ್ಕಿನ ಬಾಣಗಳು ಬಂದು ನಾಟುವುದಕ್ಕೆ ಮೊದಲೇ ನಿಮ್ಮೊಳಗಿನ ವೈರವನ್ನು ಶಾಂತಿಗೊಳಿಸು.
ಓ ರಾಜಕುಮಾರ, ರಾಜಶ್ರೇಷ್ಠನಾದ ಆ ಯುಧಿಷ್ಠಿರನು ಸಮೀಪಕ್ಕೆ ಬಂದು ತಲೆ ತಗ್ಗಿ ನಮಸ್ಕರಿಸತಕ್ಕ ನಿನ್ನನ್ನು ಎರಡು ಕೈಗಳಿಂದಲೂ ಪ್ರೇಮದಿಂದ ಆಲಂಗಿಸಲಿ. ಧ್ವಜ ಪತಾಕೆಗಳ ಮತ್ತು ಅಂಕುಶದ ಶುಭ ಚಿಹ್ನೆಗಳಿಂದ ಕೂಡಿದ ತನ್ನ ಬಲದೋಳನ್ನು ಆ ಧರ್ಮರಾಜನು ನಿನ್ನ ಭುಜದ ಮೇಲಿಟ್ಟು ನಿಮ್ಮೊಳಗಿನ ಪ್ರೀತಿಯನ್ನು ಪ್ರಕಟಿಸಲಿ. ರತ್ನಗಳಿಂದಲೂ ಮಂತ್ರೌಷಧಿಗಳಿಂದಲೂ ಕೂಡಿ ರತ್ನ ಖಚಿತವಾದ ಉಗುರುಗಳಿಂದ ಅಲಂಕೃತವಾಗಿ ರತ್ನದಂತೆ ಕೆಂಪಾದ ತನ್ನ ಅಂಗೈಯಿಂದ ಯುಧಿಷ್ಠಿರನು ತನ್ನ ಸಮೀಪದಲ್ಲಿ ಕುಳಿತ ನಿನ್ನನ್ನು ಪ್ರೀತಿಯಿಂದ ಸವರಲಿ. ಉಬ್ಬಿದ ಹೆಗಲುಳ್ಳವನು ಮಹಾಬಾಹುವು ಆದ ವೃಕೋದರನು ನಿನ್ನನ್ನು ಆಲಂಗಿಸಿ ನಿನ್ನೊಡನೆ ಪ್ರಿಯ ವಾಕ್ಯಗಳನ್ನಾಡಲಿ. ದುರ್ಯೋಧನ, ನಿನಗಿಂತಲೂ ಕಿರಿಯವನಾದ ಆ ಅರ್ಜುನನು, ಆ ನಕುಲ ಸಹದೇವರು ಭಕ್ತಿಯಿಂದ ಬಂದು ನಿನಗೆ ನಮಸ್ಕರಿಸುವಾಗ ನೀನು ಪ್ರೇಮಪೂರ್ವಕವಾಗಿ ಆ ಮೂವರ ತಲೆಯನ್ನು ಸವರಿ ಪ್ರೀತಿಯಿಂದ ಅವರನ್ನು ಮಾತಾಡಿಸುವವನಾಗು. ನೀನು ನಿನ್ನ ತಮ್ಮಂದಿರೊಡನೆಯೂ ವೀರರಾದ ಆ ಪಾಂಡವರೊಡನೆಯೂ ಒಂದಾಗಿ ಕಲೆತು ಪ್ರೇಮದಿಂದ ಕೂಡಾಡುವುದನ್ನು ನೋಡಿ ಸಮಸ್ತ ರಾಜರು ಆನಂದ ಬಾಷ್ಪವನ್ನು ಸುರಿಸಲಿ. ಎಲ್ಲ ರಾಜರ ರಾಜಧಾನಿಗಳಲ್ಲಿಯೂ ಈ ಶಾಂತಿ ಘೋಷವು ಮೊಳಗಲಿ. ನೀನು ಪಾಂಡವರೊಡನೆ ಸಹೋದರ ಭಾವದಿಂದಿದ್ದು ರಾಜ್ಯ ಭೋಗವನ್ನು ಅನುಭವಿಸು. ನಿನ್ನ ಮನಸ್ಸಿನ ದ್ವೇಷ ಅಸೂಯೆಗಳನ್ನು ಬಿಟ್ಟು ನೆಮ್ಮದಿಯಿಂದಿರು ಎಂದನು.
ಇದು 126ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.